ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಒಗಟುಗಳು ಕೆಲವು ಕಥಾತ್ಮಕವಾಗಿರುವಂಥವುಗಳು. ಕಥಾತ್ಮಕವಾಗಿರುವುದೇ ಅಲ್ಲಿಯ ಒಂದು ಪ್ರಧಾನ ಗುಣ ಅಂತ ಹೇಳ್ಬೋದು. ಎಂಥವರನ್ನೂ ಬೆರಗುಗೊಳಿಸುವಂತಹ ಗುಣ ಒಗಟಿನಲ್ಲಿದೆ, ಆ ಅಂತರ್ಯದಲ್ಲಿದೆ. ಅರ್ಥ ಸಂದಿಗ್ಧತೆ ಈ ಘಟನಾವಳಿಗಳು ಈ ಒಗಟಿನಲ್ಲಿ ಅಡಗಿರುತ್ತೆ ಅನ್ನುವಂಥದ್ದನ್ನು ಅವಾಗೆ ಗುಟ್ಟಾಗಿ ಗುಪ್ತವಾಗಿ ಮಾತಾಡಬೇಕು. ಹತ್ತಾರು ಜನರಿದ್ದಾಗ ಅದನ್ನು ಹೇಗೆ ಹೇಳಬೇಕು ಎನ್ನುವುದು ಕೆಲವು ಸೂಕ್ಷ್ಮಗಳು ಇರುತ್ತೆ. ಯಾಕೆಂದರೆ ಅವಾಗೆಲ್ಲ ಅವಿಭಕ್ತ ಕುಟುಂಬಗಳು ಹೆಚ್ಚು, ಎಲ್ಲರೂ ಅಕ್ಕಪಕ್ಕದ ನೆರೆಹೊರೆಯವರು ಜಗಲಿಯ ಮೇಲೆ ಕೂತ್ಕೊಂಡಿರೋರು, ಹಲವಾರು ಸಂಬಂಧಗಳು ಮನೆಯಲ್ಲಿ ಇರುವಂಥವರು. ಇಂಥವರ ಮುಂದೆ ಕೆಲವೊಮ್ಮೆ ಬಿಡು ಮಾತಿನಲ್ಲಿ, ಬಿಚ್ಚು ಮನಸ್ಸಿನಲ್ಲಿ ನೇರವಾಗಿ ಮಾತಾಡೋಕ್ಕಾಗಲ್ಲ. ಸಂಸಾರದ ಗುಟ್ಟು, ವೈಯಕ್ತಿಕ ಗುಟ್ಟುಗಳು ಇಂಥವುಗಳನ್ನು. ಹೀಗಾಗಿ ಇವುಗಳನ್ನು ಒಗಟಿನ ರೂಪದಲ್ಲಿಯೇ ಅಲ್ಲಿ ಹೇಳ್ತಾ ಇದ್ರು ಎನ್ನುವಂಥದ್ದನ್ನು. ಇವು ಕನ್ನಡದಲ್ಲಿ ಬಹಳ ಕಡಿಮೆ ಇಂಥ ಒಗಟುಗಳು. ಅದು ಒಂದು ಕಥಾತ್ಮಕವಾಗಿರುವಂಥ ಕೆಲವು ಘಟನಾವಳಿಗಳು ಪ್ರಧಾನವಾಗಿರುವಂಥ ಒಗಟುಗಳನ್ನು, ಒಂದು ಒಗಟನ್ನು ತಮ್ಮ ಮುಂದೆ ಇಡಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಅದು ನೋಡಿ, ಮೊಲ ಹೊಡಿಬ್ಯಾಡ, ಮೊಲದ ಬಾಚಿಲ್ಲದೆ ಮನೆಗೆ ತರಬೇಡ. ಕಥೆ ಕಥೆಯಾಯಿತು, ಮನೆ ಎರಡಾಯಿತು, ನಿನ್ನೆ ಹೊಡೆದಿದೆ ಸತ್ತು 3 ದಿನ ಆಯಿತು, ಆತ ಒಬ್ಬಾತ. ನೋಡಿ, ಇಲ್ಲಿ ಗಂಡ ಹೆಂಡತಿಯರ ಮಧ್ಯೆ ಮೊಲ ಹೊಡಿಬೇಡ ಅಂದರೆ ಹೆಂಡತಿಗೆ ಹೊಡಿಬೇಡ, ಆಮೇಲೆ ಹೆಂಡತಿ ಬಾಚಿಲ್ಲದೆ ಮನೆಗೆ, ಹೆಂಡತಿ ಇಲ್ಲದೆ ಮನೆಗೆ ಬರಬೇಡ, ಅದೇನು ಕಥೆ ಥರ ಆಗೋಗ್ಬಿಡುತ್ತಲ್ವಾ ನೋಡು. ಹಾಗಿದ್ದದಕ್ಕೆ ಜಗಳ ಆಗ್ಬಿಟ್ಟು ಮನೆ ಎರಡಾಗೋಯ್ತು, ನಿನ್ನೆ ಜಗಳ ಆಗೋಯ್ತು, ಇವತ್ತೆಲ್ಲ ಮನೆ ಇಬ್ಬಾಗವಾಗೋಯ್ತು ಎನ್ನುವಂತಹ ಮಾತನ್ನು ಹಲವಾರು ಜನರಿರುವ ಇರುವಾಗ ಹೇಳಲಾರದ ಸಂದರ್ಭಗಳು, ವೈಯಕ್ತಿಕ ಘಟನೆಗಳು ಹೇಳಲಾರದ ಸಂದರ್ಭದಲ್ಲಿ ಈ ರೀತಿಯಾಗಿ ಮಾತನಾಡ್ತಾ ಇದ್ರು ಒಗಟಿನಲ್ಲಿ ಎನ್ನುವಂಥದ್ದು ಕಂಡುಬರುತ್ತೆ. ಇದು ಒಂದು ಜನಪದ ಸಾಹಿತ್ಯದ ನನ್ನ PhD ಅಧ್ಯಯನದಲ್ಲಿ ಸಂಗ್ರಹ ಮಾಡುವಾಗ, ಜನಪದ ಸಾಹಿತ್ಯದವನ್ನು ಸಂಗ್ರಹ ಮಾಡುವಾಗ ಬಹಳ ಅಮೋಘ ಅಮೂಲ್ಯವಾಗಿರುವಂತಹ, ಬಹಳ ವಿರಳವಾಗಿರುವಂತಹ ಈ ಒಂದು ಒಗಟು ನನಗೆ ಸಂಗ್ರಹದಲ್ಲಿ ಸಿಕ್ತು. ಹೀಗಾಗಿ ಅದನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸಿದೆ ಎನ್ನುವಂಥದ್ದನ್ನು. ಜೈ ಕನ್ನಡಾಂಬೆ.